ನಿನ್ನೆ ನಡೆದಂತ ಸಚಿವ ಸಂಪುಟದ ವಿಶೇಷ ಸಭೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ದಲಿತರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದನ್ನ ಮುಂದುವರಿಸಿದೆ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ, ಈ ರೀತಿ ರಾಜಕೀಯ ಸೂತ್ರಗಳನ್ನ ಹೊಸ್ತಿರ್ತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿ. ಅವ್ರದ್ದು ಸರ್ಕಾರನೇ ನೋ ನೇಮಿಸಿರ್ತಕ್ಕಂಥ ಹಾವನೂರು ವರದಿ ಆಗಿರ್ಬಹುದು, ಸದಾಶಿವಯ್ಯನವ್ರ ವರದಿ ಆಗಿರ್ಬಹುದು, ನಾಗಮೋಹನ್ ದಾಸರ ವರದಿ ಆಗಿರ್ಬಹುದು ಮತ್ತು ಮಾಧುಸ್ವಾಮಿ ಅವರ ವರದಿ ಆಗಿರ್ಬಹುದು. ಯಾವುದನ್ನು ಗಣನೆಗೆ ತಗೊಳ್ಳದೇನೆ ಅವ್ರು ಮಾಡಿರ್ತಕ್ಕಂಥ ಅನ್ಯಾಯ ಏನಂದ್ರೆ, ನಿನ್ನೆ ಕಾನೂನು ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ರ ಹೇಳಿದಾರೆ, ಮುನಿಯಪ್ಪನವರು, ಪರಮೇಶ್ವರ್ ಅವರು, ಮಹಾದೇವಪ್ಪನವರು, ಶಿವರಾಜ್ ತಂಗಡಗಿ ಅವರು ಸಂತೃಪ್ತರಾಗಿದ್ದಾರೆ, ಆನಂದವಾಗಿದ್ದಾರೆ ಅಂತ ಹೇಳಿದಾರೆ. ಅವ್ರನ್ನ ನಾಲ್ಕು ಮಂದಿನ ಖುಷಿ ಪಡಿಸೋದಕ್ಕಾಗಿ ಮಾಡಿದಂತ ನಿನ್ನೆಯ ಒಳ ಮೀಸಲಾತಿ ನಿರ್ಧಾರ. ನಾನ್ ಕೇಳ್ತೇನೆ, ನೀವು ಸುಪ್ರೀಂ ಕೋರ್ಟಿನ ಆದೇಶದ ಅನ್ವಯವಾದರೂ ಮಾಡ್ಬೇಕಾಗಿತ್ತು, ಸಂವಿಧಾನದ ಆಶಯಕ್ಕೆ ಅನುಗುಣವಾದರೂ ಮಾಡ್ಬೇಕಾಗಿತ್ತು. ಅದೆಲ್ಲವನ್ನು ಬಿಟ್ಟು ರಾಜಕೀಯ ಸೂತ್ರವನ್ನು ಹರಿದು ಹೊಸದು ಇವತ್ತು ಅನ್ಯಾಯ ಮಾಡಿರ್ತಕ್ಕಂಥದ್ದು. ಪೌರ ಕಾರ್ಮಿಕರು, ಸ್ಕ್ಯಾವೆಂಜರ್ಸ್, ಅಲೆಮಾರಿಗಳು ಅವ್ರನ್ನ ಒಯ್ದು ಬಲಾಢ್ಯರ ಗುಂಪಿಗೆ ಸೇರಿಸೋದ್ರ ಮೂಲಕ ಇವತ್ತು ಸಾಮಾಜಿಕ ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ಲಿಲ್ಲ. ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಿದೆ. ನಾನ್ ಕೇಳ್ತೇನೆ ಸಿದ್ದರಾಮಯ್ಯನವ್ರಿಗೆ, ನೀವೇ ಹೇಳ್ಕೊಳ್ತಾ ಇರ್ತೀರಿ, ನಾನು ದೇವರಾಜ ಅರಸರ್ಕಿಂತ ಹೆಚ್ಚಿನ ಕೆಲಸ ಮಾಡಿದ್ದೇನೆ, ನಾನು ಅಂಬೇಡ್ಕರ್ ಸಮಾನ ಅಂತ ಹೇಳಿ ನಿಮ್ಮ ಶಿಷ್ಯರೆಲ್ಲ ಹೇಳ್ತಾ ಇದ್ದಾರ. ನೀವು ಒಮ್ಮೆ ಆಲೋಚನೆ ಮಾಡಿ, ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಆಲೋಚನೆ ಮಾಡಿ. ನೀವು ನ್ಯಾಯ ಕೊಟ್ಟಿದ್ದೀರ. ಹಿಂದೆ ಮಾಧುಸ್ವಾಮಿ ಅವರು ವರದಿ ಮಾಡುವಾಗನೂ ನಾನು ಸಚಿವ ಸಂಪುಟದ ಉಪಸಮಿತಿಯಲ್ಲಿ ಇದ್ದೆ. ನಾನು, ಮಾಧುಸ್ವಾಮಿ ಅವರು ಮತ್ತು ಇನ್ನುಳಿದ ನಮ್ಮ ಮಂತ್ರಿ ಗೆಳೆಯರು ಏನಿದ್ರ ಅವತ್ತು ಬೇರೆ ಬೇರೆ ಸಮಾಜದವರು ಅವರೆಲ್ಲರೂ ಸೇರಿ ಅಸ್ಪೃಶ್ಯರಲ್ಲಿ ಅಲೆಮಾರಿಗಳೇನಿದ್ದಾರ ಅವರು ಅವಕಾಶ ವಂಚಿತರಿದ್ದಾರೆ. ಇವತ್ತಿಗೆ ಐವತ್ತೊಂಬತ್ತು ಜಾತಿಗಳಿಗೆ ಮೀಸಲಾತಿ ಎಪ್ಪತ್ತೈದು ವರ್ಷ ಜಾರಿ ಆಗಿದ್ರೂ ಕೂಡ ಒಂದೇ ಒಂದು ರೂಪಾಯಿದ ಫಲಾನುಭವಿಗಳಿಲ್ಲ, ಒಬ್ಬರು ಸರ್ಕಾರಿ ನೌಕರರಿಲ್ಲ, ಒಬ್ಬರು ಗ್ರಾಜುಯೇಟ್ ಪೋಸ್ಟ್ ಗ್ರಾಜುಯೇಟ್ಗಳಿಲ್ಲ, ಒಬ್ಬರು ಡಾಕ್ಟರ್ ಇಂಜಿನಿಯರ್ ಇಲ್ಲ. ಅಂತ ಸಮುದಾಯಗಳನ್ನ ಹೇಗೆ ಮೇಲೆ ಎತ್ತರ ಸಿದ್ದರಾಮಯ್ಯನವರು ಈ ರೀತಿ ಮಾಡಿದ್ರ? ಬಲಾಢ್ಯರ ಗುಂಪಿಗೆ ಮೂರನೇ ಗುಂಪಿಗೆ ಸೇರಿಸಿ ಕೈ ತೊಳ್ಕೊಂಡ್ ಬಿಟ್ರಲ್ಲ. ಹೇಳಿದಾರಲ್ಲ ಎಚ್ ಕೆ ಪಾಟೀಲ್ರು ಬಹಳ ಸತ್ಯ ಹೇಳಿದಾರ. ಶಿವರಾಜ್ ತಂಗಡಿಗೆ ಅವ್ರನ್ನ, ಮುನಿಯಪ್ಪನವ್ರನ್ನ ಮತ್ತು ಡಾಕ್ಟರ್ ಪರಮೇಶ್ವರ್ ಅವ್ರನ್ನ, ಮಹಾದೇವಪ್ಪನವ್ರನ್ನ ಸಂತೃಪ್ತಿ ಪಡಿಸಿದ್ವಿ ಅಂತೇಳಿ. ನೀವು ಸಂತೃಪ್ತಿ ಪಡಿಸ್ಬೇಕಾದ ನೂರ್ ಒಂದು ಜಾತಿನ, ಮಹಾದೇವಪ್ಪನವ್ರನ್ನ ಅಲ್ಲ, ಮುನಿಯಪ್ಪನವ್ರನ್ನ ಅಲ್ಲ. ಅದಕ್ಕೆ ನಾನು ಒತ್ತಾಯ ಮಾಡ್ತೇನೆ, ನಮ್ಮಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರು ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಅವ್ರಿಗೆ ಪ್ರತ್ಯೇಕ ಇರ್ಲೇಬೇಕು. ಅವ್ರನ್ನ ಪೈಪೋಟಿ ಮಾಡ್ತಕ್ಕಂಥದ್ದು ರೈಟ್ನವ್ರ ಜೊತೆಯಲ್ಲಿ ಪೈಪೋಟಿ ಮಾಡ್ಲಿಕ್ಕೆ ಆಗುದಿಲ್ಲ, ಲೆಫ್ಟ್ನವ್ರ ಜೊತೆಯಲ್ಲಿ ಪೈಪೋಟಿ ಮಾಡ್ಲಿಕ್ಕೆ ಆಗುದಿಲ್ಲ. ಮೆಜಾರಿಟಿ ಪೌರ ಕಾರ್ಮಿಕರು, ಸ್ಕ್ಯಾವೆಂಜರ್ಸು ಮಾದಿಗರೇ ಇದ್ದಾರೆ. ಯಾವುದೋ ಕಾಲದಿಂದ ಎರಡ್ನೂರ್ ಮುನ್ನೂರು ವರ್ಷದಿಂದ ಆ ಉದ್ಯೋಗ ಮಾಡ್ಕೊಂಡ್ ಬಂದದಕ್ಕಾಗಿ ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಹೇಳಿ ಬರೀತಾ ಇದ್ದಾರೆ. ಇವತ್ತು ಇವತ್ತು ಮುನಿಯಪ್ಪನವ್ರದ್ದೇ ಜಾತಿ ಸರ್ಟಿಫಿಕೇಟ್ ತೋರ್ಸ್ಲಿ ಅವರು, ಆದಿ ದ್ರಾವಿಡ ಅಂತ ಐತೆ. ಕೆ ಎಚ್ ಮುನಿಯಪ್ಪ ಕರ್ನಾಟಕ ಸರ್ಕಾರದಲ್ಲಿ ಏನ್ ಮಂತ್ರಿ ಇದ್ದಾರೆ, ಅವ್ರದ್ದೇ ಆದಿ ದ್ರಾವಿಡ ಅಂತದ. ಅದಕ್ಕೆ ಈ ರೀತಿ ಮೋಸ ಮಾಡ್ತಕ್ಕಂಥದ್ದಲ್ಲ. ಬೆಳಗಾಗೋದ್ರಾಗೆ ಒಂದು ಹೆಚ್ಚು ಕಡಿಮೆ ಮಾಡಿ ಹೇಗೋ ಮಾಡಿ ಯಾರ್ಯಾರನ್ನೋ ಸಂತೃಪ್ತಿ ಪಡಿಸ್ತಕ್ಕಂಥದ್ದೇನದ ಸರಿಯಾದಂತ ವಿಚಾರ ಅಲ್ಲ. ಅದಕ್ಕಾಗಿ ನಾನು ಹೇಳ್ತೇನೆ, ನೀವು ಇನ್ನೂ ಕಾಲ ಮಿಂಚಲ್ಲ. ನಾಗಮೋಹನ್ ದಾಸ್ ಅವರು ನ್ಯಾಯಮೂರ್ತಿಗಳು, ಸಾಮಾಜಿಕ ನ್ಯಾಯದ ಕಲ್ಪನೆ ಇರುವವರು ಮತ್ತು ಸಾಮಾಜಿಕ ಕಳಕಳಿ ಇರುವವರು. ಅವರು ವರದಿ ಅತ್ಯಂತ ವೈಜ್ಞಾನಿಕವಾಗಿದೆ. ನಮ್ಮ ಹಿಂದಿನ ಕಾನೂನು ಸಚಿವರಾದಂತ ಮಾಧುಸ್ವಾಮಿ ಅವರು ವರದಿಯು ಕೂಡ ಅತ್ಯಂತ ವೈಜ್ಞಾನಿಕವಾಗಿದೆ. ಅದನ್ನ ಇವತ್ತು ಕೂಡ ಅದೇ ರೀತಿ ವರ್ಗೀಕರಣ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ. ಸರಿ, ಹೋರಾಟ ಮುಂದುವರೆದದ. ಅವ್ರೇನು ಸಿದ್ದರಾಮಯ್ಯನವರು ಇದ್ರು ಅಲ್ಲೇನೆ ನಿನ್ನೆ ತಳ್ಳಾಡಿದ್ರು, ನೋಡಿದ್ರಲ್ಲ, ಹೆಚ್ಚಿಗೆ ಏನ್ ಹೇಳುದಿಲ್ಲ ನಾನು.
ಅಲೆಮಾರಿಗಳು ಮತ್ತು ಪೌರ ಕಾರ್ಮಿಕರು ಇವ್ರನ್ನ ತಳ್ಳುವಂತ ಕೆಲಸ ಮಾಡಿದ್ರು. ಅಲ್ಲೇನೋ ಸ್ವೀಟ್ ತಗೊಂಡು ಪಾಪ ಆಂಜನೇಯವರು ಹೋಗಿದಾರೆ. ಆಂಜನೇಯವ್ರು ತಿಪ್ಪರ್ಲಾಗ ಹಾಕಿದ್ರು ಕಾಂಗ್ರೆಸ್ನವ್ರು ಅವ್ರನ್ನ ಏನು ಮಾಡೋದಿಲ್ಲ. ಅವ್ರೇನೋ ತಿಳ್ಕೊಂಡಾರ, ಎಂ ಎಲ್ ಸಿ ಮಾಡಿ ಮಂತ್ರಿ ಅದು ಮಾಡ್ತಾರ. ತಿಪ್ಪರ್ಲಾಗ ಹಾಕ್ಲಿ, ಅವ ಏನು ಮಾಡೋದಿಲ್ಲ. ಸಮಾಜಕ್ಕೆ ಅನ್ಯಾಯ ಮಾಡೋದು ಬಿಡಿ. ಮೀಸಲಾತಿ ಕೇವಲ ಮಾದಿಗರಿಗಾಗಿ ಅಥವಾ ಚಲವಾದೇವ್ರಿಗಾಗಿ ಅಲ್ಲ. ನಮ್ಮ ಉಪಜಾತಿಗಳೇನಿದ್ದಾವ, ಹೆಚ್ಚು ಕಡಿಮೆ ನಲವತ್ತು ಉಪಜಾತಿಗಳಿದ್ದಾವೆ ಎರಡೂ ಸಮುದಾಯದಲ್ಲಿ, ಎಡಗೈನವರಲ್ಲಿ ಬಲಗೈನವರು. ಆ ಉಪಜಾತಿಯವರು ಏನು ಸಂಕಷ್ಟಕ್ಕಿದ್ದಾರ, ಎಪ್ಪತ್ತೈದು ವರ್ಷದ ಮೀಸಲಾತಿ ಸೌಲಭ್ಯ ಪಡೆದಿಲ್ಲ, ಅವ್ರಿಗೆ ಸಿಗಬೇಕು ಅನ್ನೋದು ನಮ್ಮ ಆಸೆ. ನೂರ ಒಂದು ಜಾತಿಗೂ ಮೀಸಲಾತಿ ಸೌಲಭ್ಯ ಸಿಗ್ಬೇಕು.
ಓಕೆ.